Muddu Sose, Muddu Sose.
ಹಂಗಾರೆ ಆ ಬಳೆ ಎಲ್ಲೋಯ್ತು?
ಅದೇ ನನಗ್ ಗೊತ್ತಾಯ್ತಾ ಇಲ್ಲ.
ಇದ್ಯಾರು ನಂಬ ಮಾತೆ? ಅಂದ್ರೆ ನೀ ಸಾವಿರ ಹೇಳಿದ್ರುನುವೆ ಇದನ್ ಯಾರು ನಂಬಕ್ಕಿಲ್ಲ ಅಂತ ಹೇಳಕ್ ಬಂದೆ. ನೋಡು, ಆ ಬಳೆ ಏನಾರು ಸಿಗದೆ ಹೋದ್ರೆ ನೀ ಕೊಟ್ಟಿದ್ಯೋ ಬಿಟ್ಟಿದ್ಯೋ, ಆದ್ರೆ ಎಲ್ಲ ತಿಳ್ಕೊಳ್ಳೋದು ನಿಮ್ಮ ಅಪ್ಪನೇ ಈಸ್ಕೊಂಡೋಗಿದ್ದಾರೆ ಅಂತ. ನೋಡವ್ವ, ನಂಗೆ ಒಳಗೊಂದು ಹೊರಗೊಂದು ಇಲ್ಲ ಕಣವ್ವ. ನಿನ್ ಕಷ್ಟ ನೋಡಕ್ಕಾಗ್ದೆ ಹೇಳ್ದೆ ಅಟ್ಟೆಯ. ನೀನು ನನ್ ಮಗಳಿದ್ದಂಗೆ ಅಲ್ವೇ? ನೋಡು, ನಿಮ್ಮಪ್ಪನ ಅಟ್ಟಿಗೆ ಕೆಟ್ಟ ಹೆಸರು ಬರ್ಬಾರ್ದು ಅಂದ್ರೆ ಆ ಚಿನ್ನದ ಬಳೆ ಎಲ್ಲಿದೆ ಅಂತ ನೀವು ಹುಡುಕ್ಲೇಬೇಕು.
ಹಾ, ಹುಡುಕ್ತೀನಿ.
ಏನೋ ನಿನ್ ಒಳ್ಳೇದಕ್ಕೆ ಹೇಳ್ತಾವ್ನಿ. ಆ ಬಳೆ ಏನಾರು ಸಿಗದೆ ಹೋದ್ರೆ ಅದ್ಯಾವ್ರೇ ಬಂದ್ ಹೇಳಿದ್ರು ಯಾರು ನಂಬಕ್ಕಿಲ್ಲ ಅಂತ ನಿನ್ ತಲೆಯಲ್ಲಿ ಇಟ್ಕೊಬಿಡು. ಹ್ಮ್.